ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ನಿನ್ನ ಪ್ರೀತಿಗೆ ಅರ್ಹಳಲ್ಲ, ಭಾಗ 2. ಶರತ್ನ ಕಣ್ಣೀರನ್ನು ನೋಡಿ ರೂಪಾಳಿಗೆ ಏನೊಂದು ಕೇಳಲು ಮನಸ್ಸಾಗಲಿಲ್ಲ. ಅವನ ಕತೆ ಕೇಳಿ ರೂಪಾ ಕೂಡ ಕಣ್ಣೀರು ಸುರಿಸುವಳು. ಆಗೋದೆಲ್ಲ ಒಳ್ಳೆಯದಕ್ಕೆ ಸರ್ ಎನ್ನುತ್ತಾ ಜೀವಿಸಬೇಕು, ನಾವೀಗ ಹೊರಡೋಣವಾ ಎಂದು ಶರತ್ ಹೇಳುವಾಗ ಸರಿ ಎಂದು ಇಬ್ಬರು ಹೊರಡುವರು. ಮನೆಗೆ ಬಂದ ರೂಪಾಳ ಮನಸ್ಸಿನಲ್ಲಿ ಶರತ್ ಆಡಿದ ಮಾತುಗಳೇ ಕೇಳಿ ಬರುತ್ತಿತ್ತು. ರೂಪಾಳಿಗೆ ಅಂದು ಹಸಿವು ಇರಲಿಲ್ಲ. ಅಮ್ಮ ಎಷ್ಟೇ ಒತ್ತಾಯ ಮಾಡಿದರೂ ಊಟವನ್ನು ಮಾಡದೆ ಹಾಗೆಯೇ ಮಲಗಿದ್ದಳು. ಮರುದಿನ ಅದೇ ಸಮಯಕ್ಕೆ ಶರತ್ ಕಾರಿನೊಂದಿಗೆ ಬಂದಾಗ ಅಲ್ಲಿ ರೂಪಾಳ ಸುಳಿವಿರಲಿಲ್ಲ. ರೂಪಾ ಇಂದು ಕಾಲೇಜಿಗೆ ಮೊದಲೇ ಹೋಗಿರಬಹುದು ಎಂದು ಊಹಿಸಿ ಶರತ್ ಅಲ್ಲಿಂದ ತೆರಳುವನು. ಆದರೆ ಕಾಲೇಜಿನಲ್ಲಿ ಫ್ರೀ ಟೈಮ್ ಇದ್ದಾಗ ಅವಳ ಕ್ಲಾಸಿನಲ್ಲಿ ಒಮ್ಮೆ ನೋಡುವಾಗ ಅಲ್ಲೆಲ್ಲಿಯೂ ರೂಪಾಳನ್ನು ಕಾಣುವುದಿಲ್ಲ. ಅವಳ ಕ್ಲಾಸ್ ಟೀಚರ್ನೊಂದಿಗೆ ಕೇಳಿದಾಗ ಅವಳು ಇವತ್ತು ಗೈರು ಹಾಜರಾಗಿರುವುದಾಗಿ ತಿಳಿಸುವರು. ಶರತ್ಗೆ ಮನಸ್ಸಿನಲ್ಲಿ ಯಾಕೋ ಗಾಬರಿ, ನಿನ್ನೆ ನನ್ನ ಎಲ್ಲ ವಿಷಯಗಳನ್ನು ಅವಳೊಂದಿಗೆ ತಿಳಿಸಬಾರದಾಗಿತ್ತು ಎಂದುಕೊಳ್ಳುವನು. ನಂತರ ಮಾರನೇ ದಿನ ಶರತ್ ಕಾಲೇಜಿಗೆ ಹೊರಟಿದ್ದಾಗ ಬಸ್ ಸ್ಟಾಪ್ನಲ್ಲಿ ರೂಪಾ ನಗುಮುಖದಿಂದ ನಿಂತಿದ್ದಳು. ಶರತ್ಗೆ ಹೋದ ಜೀವ ಬಂದಂತೆ ಎನಿಸಿತ್ತು. ನಂತರ ರೂಪಾ ಕಾರಿನಲ್ಲಿ ಕುಳಿತಾಗ, ನಿನ್ನೆ ಯಾಕೆ ಬಂದಿಲ್ಲ ರೂಪಾ, ನನಗೆ ಮನಸ್ಸಿಗೆ ಎಷ್ಟೊಂದು ಭಯವಾಗಿತ್ತು ಗೊತ್ತಾ, ಅಟ್ಲೀಸ್ಟ್ ಬರೋದಿಲ್ಲ ಅಂತ ಒಂದು ಮೆಸೇಜ್ ಆದರೂ ಮಾಡಬಹುದಿತ್ತಲ್ಲ ಎಂದು ಪ್ರಶ್ನೆಗಳ ಸುರಿಮಳೆಗೈಯುವಾಗ ರೂಪಾ ಏನೆಂದು ಮಾತನಾಡದೆ ಮನಸ್ಸಿನಲ್ಲಿ ಖುಷಿ ಅನುಭವಿಸುವಳು. ಮನಸ್ಸಿನ ಮೂಲೆಯಲ್ಲಿ ನನಗಾಗಿ ಪರಿತಪಿಸುತ್ತಿದ್ದೀರಾ ಎಂದುಕೊಳ್ಳುವಳು. ಶರತ್ ಮುಂದುವರೆದು, ಮೊನ್ನೆ ನಿನ್ನೊಂದಿಗೆ ಜಯಾಳ ಎಲ್ಲ ವಿಷಯ ತಿಳಿಸಿ ಮನೆಗೆ ಹೋದಾಗ ಅವಳಿಂದ ಒಂದು ಕರೆ ಬಂದಿತ್ತು ನನಗೆ. ಅದನ್ನು ಕೇಳಿದ್ದೇ ತಡ ರೂಪಾ ಗಾಬರಿಯಾಗುವಳು. ಜಯ ಮತ್ತೆ ಶರತ್ನ ಜೀವನದಲ್ಲಿ ಬರುವಳ ಎಂದುಕೊಳ್ಳುವಳು. ಗಾಬರಿಯಿಂದ ಅವರು ನಿಮ್ಮೊಂದಿಗೆ ಏನು ಮಾತನಾಡಿದರು ಎಂದು ಕೇಳುವಾಗ, ಅವಳು ಯಾತಕ್ಕಾಗಿ ಕರೆ ಮಾಡಿರುತ್ತಾಳೆ, ಅವಳಿಗೆ ಅವಳ ತಪ್ಪಿನ ಅರಿವಾಗಿತ್ತು ಅಷ್ಟೆ. ಅಂದರೆ ಸ್ವಲ್ಪ ಬಿಡಿಸಿ ಹೇಳಿ ಸರ್ ಎಂದು ಕೇಳುವಾಗ, ಮೊದಲಿಗೆ ಅವಳು ನನ್ನೊಂದಿಗೆ ಕ್ಷಮೆ ಯಾಚಿಸಿದಳು. ಶರತ್, ನೀವು ತುಂಬ ಒಳ್ಳೆಯವರು, ನಿಮಗೆ ಮೋಸ ಮಾಡಿದ್ದಕ್ಕೆ ದೇವರು ನನಗೆ ಒಳ್ಳೆಯ ಶಿಕ್ಷೆಯನ್ನೇ ಕೊಟ್ಟುಬಿಟ್ಟ.
ನಾನೊಬ್ಬಳು ತುಂಬ ಸ್ವಾರ್ಥಿ. ಮದುವೆಯಾದಾಗ ನನ್ನ ಜೀವನವನ್ನು ಮಾತ್ರ ಯೋಚನೆ ಮಾಡಿದ್ದೆ. ಇದರಿಂದ ನಿಮ್ಮ ಜೀವನವೂ ಹಾಳಾಗುತ್ತೆ ಎಂದು ನಾನು ಯೋಚಿಸಿಯೇ ಇರಲಿಲ್ಲ. ಒಟ್ಟಿನಲ್ಲಿ ನನಗೆ ನಾನು ಪ್ರೀತಿ ಮಾಡಿದವನ ಜೊತೆ ಹೋಗುವ ನಿರ್ಧಾರ ಮಾಡಿ ಆಗಿತ್ತು. ಅದರಂತೆಯೇ ಅಂದು ಬೆಳಗ್ಗೆ ಅವನು ಬಂದು ನನ್ನನ್ನು ಕರೆದುಕೊಂಡು ಹೋಗಿದ್ದ. ನಾ ಇಷ್ಟಪಟ್ಟವನು ಮೊದಲು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಆಮೇಲೆ ಕುಡಿತದ ಅಮಲಿಗೆ ಬಿದ್ದ. ಗೆಳೆಯರ ಮಾತನ್ನು ಕೇಳಿ ನಿನ್ನ ಹೆಂಡತಿ ಒಂದು ದಿನದ ಮಟ್ಟಿಗೆ ಅವಳ ಮೊದಲ ಗಂಡನೊಂದಿಗೆ ಕಳೆದಿದ್ದಾಳೆ ಎನ್ನುತ್ತಾ ಇಲ್ಲಸಲ್ಲದ ಅಪವಾದಗಳನ್ನು ಹೇಳಿ ಅವನಿಗೆ ನನ್ನ ಮೇಲೆ ಸಂಶಯ ಬರುವಂತೆ ಮಾಡಿ ದಿನವೂ ನನಗೆ ಹಿಂಸೆ ನೀಡುತ್ತಿದ್ದ. ಅವನಿಂದ ತಪ್ಪಿಸಿಕೊಂಡು ಎಲ್ಲಿಗಾದರೂ ಹೋಗಲು ಯತ್ನಿಸಿದಾಗ ಅದಾಗಲೇ ನನ್ನ ಒಡಲಲ್ಲಿ ಒಂದು ಜೀವ ಬೆಳೆಯುತ್ತಿತ್ತು. ಕುಡುಕ ಗಂಡನೊಂದಿಗೆ ದಿನವೂ ಜಗಳ ಮಾಡಿಕೊಂಡು ಕಷ್ಟದ ದಿನಗಳನ್ನು ದೂಡುತ್ತಿದ್ದಾಗಲೇ ಅದೊಂದು ದಿನ ನನ್ನ ಗಂಡನಿಗೆ ಅಪಘಾತವಾಗಿ ಕೊನೆಯುಸಿರೆಳೆದಿದ್ದ. ನಂತರದ ನನ್ನ ಜೀವನ ನರಕಮಯವಾಗಿತ್ತು. ಒಬ್ಬಂಟಿ ಹೆಣ್ಣು, ಮಗುವನ್ನು ಸಾಕಲು ಪರದಾಡಿದ್ದೆ. ಪ್ರೀತಿಸಿದವನೊಂದಿಗೆ ಹೋಗಿದ್ದಕ್ಕೆ ನನ್ನ ಮನೆಯವರು ನನ್ನನ್ನು ದೂರ ಮಾಡಿದ್ದರು. ಸಮಾಜ ನೋಡುವ ನೋಟವೇ ಬೇರೆ. ಪುನಃ ಅವರೊಂದಿಗೆ ಹೋಗಲು ನನಗೆ ಯಾವ ಅರ್ಹತೆಯೂ ಇರಲಿಲ್ಲ. ನಾನು ನಿಮ್ಮ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ನಿಮ್ಮನ್ನು ಒಬ್ಬಂಟಿ ಮಾಡಿ ಹೋದೆ. ದೇವರು ವಿಧಿಸಿದಂತೆ ಅವನೂ ಕೂಡ ನನ್ನನ್ನು ಒಬ್ಬಂಟಿ ಮಾಡಿ ಹೋದ. ಎಷ್ಟೋ ಸಾರಿ ಆತ್ಮಹತ್ಯೆಯ ಯೋಚನೆ ಬಂದರೂ ಮಗುವನ್ನು ಅನಾಥ ಮಾಡಲು ಇಷ್ಟವಿರಲಿಲ್ಲ. ಕೊನೆಗೆ ಯಾರದೋ ಸಹಾಯದಿಂದ ಒಂದು ಅನಾಥಾಶ್ರಮಕ್ಕೆ ಬಂದು ಸೇರಿಕೊಂಡು ಅಲ್ಲಿಯೇ ಸಣ್ಣ ಪುಟ್ಟ ಕೆಲಸ ಮಾಡುತ್ತಾ ಮಗುವನ್ನು ಸಾಕುತ್ತಿದ್ದೇನೆ. ನಿಮ್ಮೊಂದಿಗೆ ಈ ಮಾತನ್ನು ಕೇಳಲು ನಾನು ಅರ್ಹಳಲ್ಲ, ಆದರೂ ಕೇಳುತ್ತಿದ್ದೇನೆ. ಶರತ್, ಒಮ್ಮೆ ನನ್ನನ್ನು ಕ್ಷಮಿಸಿಬಿಡಿ ಎನ್ನುತ್ತಾ ಕಣ್ಣೀರಿಡುವಳು. ಅವಳ ಮಾತುಗಳನ್ನು ಕೇಳಿ ಶರತ್ ಕಲ್ಲಿನಂತಾಗಿದ್ದ. ಕೊನೆಗೆ ಜಯ ಇದ್ದ ಆಶ್ರಮದ ಅಡ್ರೆಸ್ಗಳನ್ನು ಪಡೆದುಕೊಂಡಿದ್ದ. ಇದೆಲ್ಲ ಕಥೆಯನ್ನು ರೂಪಾಳೊಂದಿಗೆ ಹೇಳಿ ಶರತ್ ನಿರಾಳನಾಗಿದ್ದ. ಇದನ್ನೆಲ್ಲ ಕೇಳಿದ ರೂಪಾ, ಸರ್ ಈಗ ನಿಮ್ಮ ಮುಂದಿನ ನಡೆಯೇನು ಎಂದು ಕೇಳುವಾಗ ಶರತ್ ಏನೊಂದು ಮಾತನಾಡದೆ ಕಾರನ್ನು ಚಲಾಯಿಸುತ್ತಾ ಹೋಗುವನು. ರೂಪಾಳ ಮನಸ್ಸಿನಲ್ಲಿ ಅದೇನೋ ತಳಮಳ. ಶರತ್ ಈಗ ಪುನಃ ಜಯಾಳನ್ನು ಸ್ವೀಕರಿಸುವರೇ ಎಂದು ರೂಪ ಗಾಬರಿಯಾಗುವಳು.
ತನಗೇ ತಿಳಿಯದಂತೆ ಶರತ್ನನ್ನು ತುಂಬ ಪ್ರೀತಿಸುತ್ತಿದ್ದಳು ರೂಪಾ. ಶರತ್ನ ಜೀವನದ ಕಹಿ ಘಟನೆಗಳೆಲ್ಲ ಕೇಳಿ ಅವನ ಮೇಲೆ ಕನಿಕರ ಬಂದು ನಂತರ ಪ್ರೀತಿಗೆ ಜಾರಿತ್ತು ಅವಳ ಮನಸ್ಸು. ಇದನ್ನು ತನ್ನ ನೆಚ್ಚಿನ ಗೆಳತಿ ದೀಪ್ತಿಯೊಂದಿಗೆ ಹೇಳಿಕೊಂಡಿದ್ದಳು. ಎಲ್ಲಿ ತನ್ನ ಪ್ರೀತಿ ಕೈತಪ್ಪಿ ಹೋಗುವುದೋ ಎಂದು ಯೋಚನೆಗೀಡಾಗುವಳು. ಅಂದು ಸಂಜೆ ಶರತ್ ಫೋನ್ ಮಾಡಿ, ರೂಪಾ, ನಾಳೆ ನೀನು ಬಿಡುವು ಮಾಡಿಕೊಂಡು ನನ್ನೊಂದಿಗೆ ಬಾ. ಎಲ್ಲಿಗೆ ಎಂದು ಕೇಳುವಾಗ ಜಯ ಇರುವ ಆಶ್ರಮಕ್ಕೆ ಎಂದು ಹೇಳಿ ಕರೆ ಕಟ್ ಮಾಡುವನು. ಅವನ ಮಾತುಗಳನ್ನು ಕೇಳಿ ರೂಪಾ ಪಾತಾಳಕ್ಕೆ ಇಳಿದು ಹೋಗಿದ್ದಳು. ಇನ್ನೇನಿದ್ದರೂ ಶರತ್ ಜಯಾಳನ್ನು ಆಶ್ರಮಕ್ಕೆ ಹೋಗಿ ಸ್ವೀಕರಿಸುತ್ತಾನೆ. ಅವಳಿಗೆ ತನ್ನ ತಪ್ಪಿನ ಅರಿವಾಗಿ ಶರತ್ನೊಂದಿಗೆ ಕ್ಷಮೆಯಾಚಿಸಿದ್ದಾಳೆ. ಅವಳಿಗೆ ಒಂದು ಜೀವನ ಕೊಡಲು ಶರತ್ ತಯಾರಿರಬಹುದು ಎಂದು ರಾತ್ರಿಯಿಡೀ ಕಣ್ಣೀರಿಡುತ್ತಾ ನಿದ್ದೆಯೇ ಬಾರದೆ ಒದ್ದಾಡುವಳು. ಮಾರನೇ ದಿನ ಶರತ್ ಬಂದಾಗ ರೂಪಾ ಏನೊಂದೂ ಮಾತನಾಡದೆ ಅವನ ಜೊತೆ ಹೊರಡುವಳು. ರಾತ್ರಿಯಿಡೀ ಅತ್ತಿದ್ದಾಳೆ ಎನ್ನುವುದಕ್ಕೆ ಅವಳ ಊದಿಕೊಂಡ ಕಣ್ಣುಗಳೇ ಸಾಕ್ಷಿಯಾಗಿತ್ತು. ಶರತ್ಗೆ ಅವಳನ್ನು ದಿಟ್ಟಿಸಿ ನೋಡುವಾಗಲೇ ತಿಳಿಯುತ್ತಿತ್ತು. ಶರತ್ ಇಂದು ತುಂಬ ಖುಷಿಯಾಗಿದ್ದ. ಅವನ ಸಂತೋಷ ನೋಡಿ ಕಳೆದು ಹೋದ ಜೀವನ ಪುನಃ ಶುರು ಮಾಡಲು ಸಂತೋಷವಿರಬಹುದು ಎಂದು ಅಂದುಕೊಳ್ಳುವಳು. ಕೊನೆಗೂ ಆಶ್ರಮ ತಲುಪಿತ್ತು. ಶರತ್ ಜಯಾಳಿಗೆ ಕರೆ ಮಾಡಿದಾಗ ಹೊರಬರುವಳು. ವಿವಾಹದಂದು ಕಂಡ ಜಯಾಳಿಗೂ ಇಂದಿನ ಜಯಾಳಿಗೂ ಅಜಗಜಾಂತರ ವ್ಯತ್ಯಾಸವಿತ್ತು. ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದ ಜಯ ಇಂದು ಕೃಶವಾಗಿದ್ದಳು. ತನ್ನ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಾ ದಿನದೂಡುತ್ತಿದ್ದಳು. ಅಷ್ಟರಲ್ಲಿ ಶರತ್ ಜಯಾಳೊಂದಿಗೆ ರೂಪಾಳನ್ನು ಪರಿಚಯಿಸುವನು. ನಂತರ ಮೂವರು ಮಾತನಾಡಿ ಹತ್ತಿರದಲ್ಲಿಯೇ ಒಂದು ಹೋಟೆಲಿಗೆ ಹೋಗಿ ತಿಂಡಿ ತಿನ್ನುವರು. ರೂಪಾಳಿಗೆ ಈಗ ಏನೋ ಬೇಡವೆಂದೆನಿಸುತ್ತಿತ್ತು. ಆದರೆ ಏನನ್ನೂ ತೋರ್ಪಡಿಸಿಕೊಳ್ಳದೆ ತಿಂಡಿ ತಿನ್ನುವಂತೆ ನಟಿಸಿದಳು. ಕೊನೆಗೆ ಜಯಾಳನ್ನು ಕರೆದು ಶರತ್ ಒಂದು ಗಿಫ್ಟನ್ನು ನೀಡುವನು. ಏನೊಂದು ಅರ್ಥವಾಗದೆ ಅವನನ್ನೇ ನೋಡುವಾಗ, ಇದು ನಮ್ಮಿಬ್ಬರ ಎಂಗೇಜ್ಮೆಂಟ್ ರಿಂಗ್ ಮತ್ತು ನಿನ್ನ ಕೆಲವು ಬೆಲೆಬಾಳುವ ಆಭರಣ. ನೀನು ನನ್ನನ್ನು ಬಿಟ್ಟು ಹೋದಾಗಲೇ ಇದನ್ನೆಲ್ಲ ತೆಗೆದಿರಿಸಿದ್ದೆ. ಇದನ್ನು ನೀಡುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೆ. ಶರತ್, ನೀವು ಇನ್ನೂ ವಿವಾಹವಾಗಿಲ್ಲವೇ ಎಂದು ಕೇಳುವಾಗ, ಇಲ್ಲ ಜಯ, ನಾನು ವಿವಾಹವಾಗಿಲ್ಲ. ಆದರೆ ಈಗ ವಿವಾಹವಾಗಲು ನನ್ನ ಮನಸ್ಸು ಒಪ್ಪಿದೆ.
ಆದ್ದರಿಂದ ಈ ತೀರ್ಮಾನವನ್ನು ನಿನಗೆ ತಿಳಿಸಲು ಇಲ್ಲಿಯವರೆಗೆ ಬರಬೇಕಾಯಿತು ಎನ್ನುವಾಗ ರೂಪಾ ಅಕ್ಷರಶಃ ಕುಸಿದು ಹೋದಳು. ಓಹೋ, ಶರತ್ ಎಲ್ಲವನ್ನೂ ತೀರ್ಮಾನಿಸಿಯೇ ಬಂದಿದ್ದಾರೆ. ಇನ್ನೇನಿದ್ದರೂ ಅವರ ಜೀವನದಲ್ಲಿ ಜಯಾಳಿಗೆ ಮಾತ್ರ ಸ್ಥಾನವಿರಬಹುದು. ಸುಮ್ಮನೆ ಶರತ್ನ ಬಗ್ಗೆ ಆಕರ್ಷಿತಳಾಗಿ ಅವರೊಂದಿಗೆ ಯಾವುದನ್ನೂ ತಿಳಿಸದೆ ಪ್ರೀತಿಯಲ್ಲಿ ಬಿದ್ದೆ. ಬಹುಶಃ ಇನ್ನು ಇಲ್ಲಿ ನನಗೆ ಏನು ಕೆಲಸ ಎನ್ನುತ್ತಾ ರೂಪಾ ಹೊರಡಲು ಅನುವಾಗುವಳು. ಸರ್, ನಾನಿನ್ನು ಹೊರಡುತ್ತೇನೆ, ನೀವಿಬ್ಬರು ಮಾತನಾಡಿ ಎನ್ನುತ್ತಾ ರೂಪಾ ಹಿಂದೆ ಸರಿಯುವಾಗ ಶರತ್ ರೂಪಾಳ ಕೈಯನ್ನು ಹಿಡಿದು ನಿಲ್ಲಿಸುವನು. ರೂಪಾ ಗಾಬರಿಯಾಗುವಳು. ನಂತರ ಶರತ್ ರೂಪಾಳನ್ನು ನೋಡುತ್ತಾ, ಜಯ, ನಾನು ಈ ಅಪ್ಸರೆ ಮತ್ತು ಬಾಯಿ ಬಡಿಕಿ ರೂಪಾಳನ್ನು ಮನಸ್ಸಾರೆ ಪ್ರೀತಿಸುತ್ತಿದ್ದೇನೆ. ನೀನು ನನ್ನನ್ನು ಬಿಟ್ಟು ಹೋದ ನಂತರ ನಾನು ನಾಚಿಕೆಯಿಂದ ಆತ್ಮಹತ್ಯೆಗೂ ಪ್ರಯತ್ನಿಸಿದ್ದೆ. ಬರಡಾದ ನನ್ನ ಜೀವನದಲ್ಲಿ ಉತ್ಸಾಹ ಚಿಲುಮೆಯಾಗಿ ಬಂದಿದ್ದು ಈ ರೂಪ ಮಾತ್ರ. ಆದ್ದರಿಂದ ವಿವಾಹವಾದರೆ ಇವಳನ್ನೇ ಎಂದು ನಿರ್ಧರಿಸಿದ್ದೇನೆ ಎನ್ನುವಾಗ ರೂಪ ಏನೊಂದು ಅರ್ಥವಾಗದೆ ಶರತ್ನನ್ನೇ ನೋಡುವಳು. ಶರತ್ ನಗುತ್ತಾ, ರೂಪ, ನೀನು ನನ್ನನ್ನು ಪ್ರೀತಿಸುತ್ತಿರುವ ವಿಷಯ ನಿನ್ನ ಗೆಳತಿ ದೀಪ್ತಿಯ ಮೂಲಕ ನನಗೆ ತಿಳಿದಿತ್ತು. ನನ್ನ ಕಷ್ಟಗಳನ್ನು ನೀನು ಮನಸ್ಸಾರೆ ಕೇಳಿ ನನಗೆ ಧೈರ್ಯ ನೀಡಿದ್ದೆ. ಅಂದಿನಿಂದಲೇ ನನಗೆ ಅರಿವಿಲ್ಲದಂತೆ ನಾನು ನಿನ್ನನ್ನು ಪ್ರೀತಿಸತೊಡಗಿದ್ದೆ. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕಲ್ಲ, ಅದಕ್ಕಾಗಿ ಇಂದು ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬರಬೇಕಾಯಿತು ಎನ್ನುವಾಗ ರೂಪಾ ಕಣ್ಣೀರಿಡುತ್ತಾ ಶರತ್ನನ್ನು ಅಪ್ಪಿಕೊಳ್ಳುವಳು. ಅವರಿಬ್ಬರನ್ನು ನೋಡಿ ಜಯ ಸಂತೋಷದಿಂದ ನಿಮ್ಮ ವೈವಾಹಿಕ ಜೀವನ ಚಿರಕಾಲ ಬಾಳಲಿ ಎಂದು ಹಾರೈಸುತ್ತಾ ಆಶ್ರಮಕ್ಕೆ ಹಿಂದಿರುಗುವಳು. ಎಷ್ಟೊಂದು ಒಳ್ಳೆಯ ಮನುಷ್ಯನನ್ನು ನಾನು ನನ್ನ ಜೀವನದಿಂದ ಕಳೆದುಕೊಂಡೆನಲ್ಲ, ನಾನು ನಿನ್ನ ಪ್ರೀತಿಗೆ ಅರ್ಹಳಲ್ಲ ಶರತ್ ಎಂದು ಕಣ್ಣೀರಿಡುತ್ತಾ ಮುಂದೆ ಸಾಗುವಳು ಜಯ. ನಂತರ ಶರತ್ ರೂಪಾಳೊಂದಿಗೆ, ಇನ್ನೊಂದು ವಾರದಲ್ಲಿ ಪರೀಕ್ಷೆಗಳೆಲ್ಲ ಮುಗಿಯಲಿದೆ, ನಂತರ ನಾನು ನಿಮ್ಮ ಮನೆಗೆ ಹೆಣ್ಣು ಕೇಳಲಿಕ್ಕೆ ಬರಬಹುದೇ ಎಂದು ಕೇಳುವಾಗ ರೂಪಾ ನಾಚಿ ನೀರಾಗುವಳು. ನಂತರ ಶರತ್ ಸಂಪ್ರದಾಯದಂತೆ ರೂಪಾಳನ್ನು ಹೆಣ್ಣು ಕೇಳಿ ಎರಡೂ ಮನೆಯಲ್ಲಿ ಒಪ್ಪಿಗೆಯ ನಂತರ ಒಂದು ತಿಂಗಳಲ್ಲಿ ಅವರಿಬ್ಬರು ವಿವಾಹಿತರಾಗುವರು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.